ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.
ಅಹಮದಾಬಾದ್ನಲ್ಲಿ ವಿಮಾನ ಘೋರ ದುರಂತ. 242 ಪ್ಯಾಸೆಂಜರ್ಸ್ನಲ್ಲಿ ಒಬ್ಬರೇ ಒಬ್ಬ ರಮೇಶ್ ಎಂಬ ವ್ಯಕ್ತಿ ಬದುಕುಳಿದ ಒಂದು ವಿದ್ರಾವಕ ಘಟನೆ. ರಮೇಶ್ ಅವರು ದೈವ ಮಾಡಿದ್ದಾರೆಂದು ತಿಳಿಯಬಹುದು. ಆದರೆ ಅಲ್ಲಿ ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಹೊರಟ ವಿಮಾನ ಒಂದೇ ನಿಮಿಷದಲ್ಲಿ hostel, doctors hostel, MBBS students ವಿದ್ಯಾರ್ಥಿಗಳ ಹಾಸ್ಟೆಲ್ ಮೇಲೆ ಬಿದ್ದಾಗ ಹಾಸ್ಟೆಲ್ ಹುಡುಗರು ಊಟ ಮಾಡುತ್ತಿದ್ದ ಹುಡುಗರಲ್ಲಿ ಎಷ್ಟೋ ಹುಡುಗರು ತಮ್ಮ ಜೀವವನ್ನು ತೆತ್ತಿದ್ದಾರೆ, ಎಷ್ಟೋ ಹುಡುಗರು ಗಾಯಾಳುಗಳಾಗಿದ್ದಾರೆ. ವಿದ್ಯಾರ್ಥಿಗಳ ಬದುಕುಳಿಯುವ ಪ್ರಯತ್ನದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಜನ ಬದುಕಿದ್ದಾರೆ ಎಂದು ಗೊತ್ತಿಲ್ಲ. ಮುಂದಿನ ಸಮಾಜದ ವೈದ್ಯರಾಗುವ ವಿದ್ಯಾರ್ಥಿಗಳು ಒಂದು ಈ ವಿಮಾನ ದುರಂತದಿಂದ ತಮ್ಮ ಜೀವವನ್ನು ಕಳೆದುಕೊಂಡಿದ್ದು ಅತ್ಯಂತ ಘೋರವಾದ ವಿಷಯ. ತುಂಬ ಮನಸ್ಸಿಗೆ ನೋವಾಗಿದೆ. ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಜಾ ಜಗತ್ತು ವಾರ್ತೆಗಳು ದೇವರಲ್ಲಿ ಪ್ರಾರ್ಥಿಸುತ್ತೆ.
ಪ್ರಜಾ ಜಗತ್ತು ವಾರ್ತೆಗಳು.